ಹಾಯ್ ಹಲೋ ವಿದ್ಯಾರ್ಥಿಗಳೇ, ನಾನು ನಿಮ್ಮ Manjunath sir, Let's Crack Now YouTube channel ವತಿಯಿಂದ. ವಿದ್ಯಾರ್ಥಿಗಳೇ, 5ನೇ ತರಗತಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರೆಲ್ಲ ಮೊರಾರ್ಜಿ ದೇಸಾಯಿ ಪರೀಕ್ಷೆಗೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶಕ್ಕಾಗಿ ಪರೀಕ್ಷೆಯನ್ನು ಬರೆದಿದ್ರಿ, ತಮಗೆಲ್ಲ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದ್ರೆ, ಇಲಾಖೆಯಿಂದ, ಕ್ರೈಸ್ ಇಲಾಖೆಯಿಂದ ಏನು ಮಾಡಿದಾರಪ್ಪ ಅಂತಂದ್ರೆ ಫಲಿತಾಂಶವನ್ನು ಬಿಡುಗಡೆ ಮಾಡಿದಾರೆ. ಆ ಒಂದು ಫಲಿತಾಂಶದ ಹಾವೇರಿ ಜಿಲ್ಲೆಯ ಒಂದು PDFನ್ನು ನಮ್ಮ Let's Crack Now YouTube ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೇವೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು PDF ಯಾರಿಗೆಲ್ಲ ಬೇಕಲ್ಲ ಅವರಿಗೆಲ್ಲ Let's Crack Now YouTube ಚಾನಲಿನ description ಬಾಕ್ಸ್ನಲ್ಲಿ ಸಹಿತ ಇದರ ಒಂದು ಲಿಂಕನ್ನು ನಾವು ಶೇರ್ ಮಾಡಿರ್ತೀವಿ ಸ್ನೇಹಿತರೆ. ಸೊ ಹಾಗಾದ್ರೆ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEA ಅವರು ಬಿಡುಗಡೆ ಮಾಡಿರ್ತಕ್ಕಂತಹ ಕ್ರೈಸ್ನ 2025ರ ಪ್ರಾವಿಷನಲ್ ಸ್ಕೋರ್ ಲಿಸ್ಟನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ಅವರು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಆ ಒಂದು ತಾತ್ಕಾಲಿಕ ಅಂಕಪಟ್ಟಿ ಈ ರೀತಿಯಾಗಿರುತ್ತದೆ. ಸೊ ಇದು ಹಾವೇರಿ ಜಿಲ್ಲೆಯದಾಗಿರುತ್ತದೆ. ಸೊ ತಮಗೆಲ್ಲ ಬೇರೆ ಬೇರೆ ಜಿಲ್ಲೆಯ ಒಂದು ಲಿಂಕ್ಗಳನ್ನು ನಮ್ಮ Let's Crack Now YouTube ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಅದರ ಒಂದು ಲಿಂಕನ್ನು ಹಾಕಿರ್ತೀವಿ ಸ್ನೇಹಿತರೆ. ಸೊ ಆ ಲಿಂಕನ್ನು ಬಳಸ್ಕೊಂಡು ನೀವೇನು ಮಾಡ್ಬೋದಪ್ಪ ಅಂತಂದ್ರೆ ಈ ಒಂದು ನಿಮ್ಮ ಜಿಲ್ಲೆಯ ನಿಮ್ಮ ಮಗುವಿನ ಆ ಒಂದು ಫಲಿತಾಂಶವನ್ನು ನೀವು ನೋಡ್ಕೊಳ್ಬೋದು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಸ್ನೇಹಿತರೆ. ಸೊ ಯಾರೆಲ್ಲ ಈ ವರ್ಷದ ಒಂದು ಮೊರಾರ್ಜಿ ದೇಸಾಯಿ ಪರೀಕ್ಷೆಯನ್ನು ಬರೆದಿದ್ರಿ ಅವರೆಲ್ಲ ಮಕ್ಕಳು ನೀವೇನು ಮಾಡ್ಬೇಕಪ್ಪ ಅಂದ್ರೆ, ಹಾವೇರಿ ಜಿಲ್ಲೆಯವರಾದರೆ ಇದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ತಾ ಹೋಗಿ. ಸೊ ಏನಪ್ಪ ಅಂತಂದ್ರೆ ಇದರ ಒಂದು PDFನ್ನು ನಾವು ಇಲ್ಲಿ ಹಾಕಿದ್ದೀವಿ. ಸೊ ನಾನು ಒಂದೊಂದೇ ಆಗಿ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ. ಸೊ ಸ್ಕ್ರೋಲ್ ಮಾಡ್ತಾ ಹೋದಂಗೆ ಸ್ನೇಹಿತರೆ, ಇಲ್ಲಿದು 635 ಪುಟಗಳ ಒಂದು ಫಲಿತಾಂಶ ಪಟ್ಟಿ ಇದೆ. ಸೊ ಈ ಪಟ್ಟಿಯನ್ನು ನೀವೇನು ಮಾಡ್ರಿಪ್ಪ ಅಂತಂದ್ರೆ ನಮ್ಮ Let's Crack Now YouTube ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಬಳಸ್ಕೊಂಡು ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮಕ್ಕಳ ಒಂದು ಫಲಿತಾಂಶವನ್ನು ನೋಡಿ ಅಂತಕ್ಕಂತಹ ವಿಚಾರವನ್ನು ಪಾಲಕರಿಗೆ ಹೇಳ್ತಾ, ಈ ಒಂದು 2025ರಲ್ಲಿ ಯಾರೆಲ್ಲ ಮಕ್ಕಳು ಮೊರಾರ್ಜಿ ದೇಸಾಯಿ ಪರೀಕ್ಷೆಯನ್ನು ಬರೆದಿದ್ರಿ ಆ ಎಲ್ಲ ಮಕ್ಕಳಿಗೂ ಶುಭವಾಗಲಿ. ನೀವೆಲ್ಲರೂ ಆ ಒಂದು ಮೊರಾರ್ಜಿ ದೇಸಾಯಿಯ ಅಂತಿಮ ಪಟ್ಟಿಯಲ್ಲಿ ಆಯ್ಕೆಯಾಗಿ ನಿಮ್ಮ ಪಾಲಕರಿಗೆ, ಕಲಿಸಿದ ಶಿಕ್ಷಕರಿಗೆ ಒಳ್ಳೆಯ ಹೆಸರನ್ನು ತೊಗೊಂಡು ಬನ್ನಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ Let's Crack Now YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಪೂರ್ಣವಿರಾಮ ಮಾಡೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.